ಕಲೆಕ್ಷನ್ಸ್ ನೋಡಿ, ಇದೆಲ್ಲ ಕಂಪ್ಲೀಟ್ ಟೂ ಜಿ ಜರಿ ಬರುತ್ತೆ.
ಹ್ಞೂ
ಎಲ್ಲ ಪ್ಯೂರ್ ಜರಿ, ರೀಸೇಲ್ ವ್ಯಾಲ್ಯೂಯಬಲ್ ಜರಿ ಬರುತ್ತೆ ಇದು.
ಓಕೆ.
ಒಳ್ಳೆ ಕ್ವಾಲಿಟಿ ಇದು ಮೇಡಮ್.
ಹಾಂ,
ಈಗ ಆಫರಲ್ಲಿ ಬಂದಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಇದು ಕೂಡ ಆಫರ್ ಅಲ್ಲ?
Handloom sarees pure silk with silk mark ಬರುತ್ತೆ ಇದು.
ಹಾಂ ಹಾಂ
ಆ್ಯಕ್ಚುಲ್ ಪ್ರೈಸ್ ಎಲ್ಲ ಬಂದು ಆರು ಸಾವಿರದ ಇನ್ನೂರು ರೂಪಾಯಿ ಇದೆ.
ಹ್ಞೂ ಹ್ಞೂ
ಟೆನ್ ಪ್ಲಸ್ ತರ್ಟಿ ಆಫರ್ ಬರುತ್ತೆ ನಿಮಗೆ. Ten Plus thirty offer ಬರುತ್ತೆ, ನಾಲ್ಕು ಸಾವಿರದ ನೂರು ರೂಪಾಯಿ ಬೀಳುತ್ತೆ.
okay. ಹ್ಞೂ
ಎಲ್ಲ ಇವಾಗ ಡಿಸೈನ್ ಚೇಂಜ್ ಮಾಡಿ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಅದ್ರ ಲಾಸ್ಟ್ ಪೀಸ್ ಮಾತ್ರನೇ ನಿಮಗೆ ಡಿಸ್ಕೌಂಟಿಗೆ ಬಂದಿರೋದು ಇದು.
ಹ್ಞೂ ಆ ಲಾಸ್ಟ್ ಆ ಡಿಸೈನಲ್ಲಿ last ಪೀಸನ್ನು ಡಿಸ್ಕೌಂಟಿಗೆ ಕೊಡ್ತೀರಾ?
ಒಂದು ಪಿನ್ ಪಾಯಿಂಟು miss last piece madam. ಹೌದು, ಒಂದು ಪಿನ್ ಪಾಯಿಂಟು ಮಿಸ್ಟೇಕ್ ಬರಲ್ಲ ನಿಮಗೆ.
ಓಕೆ.
ಎಲ್ಲ ನೋಡಿ ಹೊಸ ಸ್ಯಾರೀಸೆ ಎಲ್ಲ ಈಗ ತೆಗಿತಾ ಇರೋದು, ಕಮ್ಮಿಗೆ ಸಿಗ್ತದೆ ಮೇಡಮ್ ನಿಮಗೆ.
ಹ್ಞೂ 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 ಹೌದು. ಹ್ಞೂ
ಆ್ಯಕ್ಚುಲ್ ಪ್ರೈಸ್ ಇದೆಲ್ಲ ಲೆವೆನ್ ತೌಸಂಡ್ ಚೇಂಜ್,
ವಾವ್, ಇವಾಗ ಎಷ್ಟಿದೆ ಪ್ರೈಸ್ ಇದು?
ಏಳು ಸಾವಿರದ ಆರುನೂರು ರೂಪಾಯಿ ಮೇಡಮ್.
ಏಳು ಸಾವಿರದ ಆರುನೂರು. ಹ್ಞೂ
ಏಳು ಸಾವಿರದ ಆರುನೂರು ರೂಪಾಯಿ.
ಏಳು ಸಾವಿರದ ಆರುನೂರು.
ಹಾಂ,
ಹ್ಞೂ Actual price eleven.
eleven thousand five hundred madam.
ಹ್ಞೂ
ಈ ಪ್ರೈಸ್ಗೆ ಆ ಕಣ್ಣು ಮುಚ್ಕೊಂಡು ತೊಗೋಬೋದು ಮೇಡಮ್.
ಓಕೆ. ಹಾಂ, ಏನು ಪ್ರೈಸ್ ಇದೆ ಇದು?
ಇದೆಲ್ಲ ಹತ್ತು ಸಾವಿರ ಹನ್ನೆರಡು ಸಾವಿರ ಮಾರಿದ ಸೀರೆಗಳು ಏಳು ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿ.
ಹಾಂ, ಇವಾಗ
ಟರ್ನಿಂಗ್ ಬುಟ್ಟಲ್ಲಿ ಅಟ್ಯಾಚ್ ಪಲ್ಲು ಬರುತ್ತೆ, ಸೇಮ್ ಪ್ರೈಸೇ ಬರುತ್ತೆ ಮೇಡಮ್.
ಹ್ಞೂ ಹ್ಞೂ
ಹದಿನೈದುವರೆ ಸಾವಿರ ರೂಪಾಯಿ ಸೀರೆ ನಿಮಗೆ ಈಗ nine seven six five plus G S T ಬರುತ್ತೆ.
ಓಕೆ. ರೀಸೇಲ್ ವ್ಯಾಲ್ಯೂ ಇರೋದಾ?
ಹೌದೌದು, ಇದೆಲ್ಲ ಅದೇ ಬರುತ್ತೆ. ಟೆಂಪಲ್ ಪಲ್ಲು ಇದು.
ಹ್ಞೂ ಹ್ಞೂ
ಹಾಯ್ ನಮಸ್ತೆ, welcome back to Shrigandha Vlog. ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬ್ಯಾಂಗ್ಳೂರ್ ಚಿಕ್ಕಪೇಟೆಯಲ್ಲಿ ಬರುವಂಥ ಸುಂದರ್ ಸಿಲ್ಕ್ ಕಾಂಚೀಪುರಂ ವೀವರ್ ಸೊಸೈಟಿಯವರ ಬ್ಯೂಟಿಫುಲ್ ಆಗಿರುವಂಥ ವರಮಹಾಲಕ್ಷ್ಮಿ ಸ್ಪೆಷಲ್ ಕಲೆಕ್ಷನ್ಸು, ಆಫರ್ ಪ್ರೈಸಲ್ಲಿರುವಂಥ ಸ್ಯಾರೀಸ್ ಕಲೆಕ್ಷನ್ಸ್ನ ನೋಡೋಣ. ಸೊ ಈ ವಿಡಿಯೋದಲ್ಲಿ ನೋಡುವಂಥ ಸ್ಯಾರಿ ಕಲೆಕ್ಷನ್ಸ್ ಏನಿದೆ ಎಲ್ಲ pure handloom silk saree collections ಆಗಿರುತ್ತೆ. ಅಂದರೆ ಅಪ್ಪಟ ಕೈಮಗ್ಗದ ರೇಷ್ಮೆ ಸೀರೆಗಳ ಕಲೆಕ್ಷನ್ಸ್ನ ತೋರಿಸಿರ್ತಾರೆ. ಜೊತೆಗೆ two G sarees resale value ಇರುವಂಥ ಸ್ಯಾರೀಸ್ ಕಲೆಕ್ಷನ್ಸ್ ಕೂಡ ಆಫರ್ ಪ್ರೈಸಲ್ಲಿ ಅವೈಲೇಬಲ್ ಇರುತ್ತೆ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡೋದಕ್ಕೆ ಟ್ರೈ ಮಾಡಿ. ಇದು ನೋಡ್ತಾ ಇದ್ದಿರಲ್ಲ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಇನ್ನೂ ಸ್ಟಾಕ್ ಅರೈವ್ ಆಗಿದೆ. ಇದೆಲ್ಲ ಬ್ರೈಡಲ್ ಕಲೆಕ್ಷನ್ಸು ಜಸ್ಟ್ ಅವಾಗ ಓಪನ್ ಮಾಡ್ತಾ ಇದ್ದಿದ್ದು. ಸೊ ಅದನ್ನು ನಾನು ಕೂಡ ಸಣ್ಣ ಸ್ಮಾಲ್ ಕ್ಲಿಪ್ ಕೂಡ ಎಲ್ಲ ಆ್ಯಡ್ ಮಾಡಿರ್ತೀನಿ. ಇವ್ರ ಹತ್ರ ಆನ್ಲೈನ್ ಶಾಪಿಂಗ್ ಕೂಡ ಅವೈಲೇಬಲ್ ಇರುತ್ತೆ, ಇಲ್ಲ ಡೈರೆಕ್ಟ್ ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ಡೈರೆಕ್ಟ್ ಶಾಪ್ ವಿಸಿಟ್ ಮಾಡ್ತೀನಿ ಅಂದರೆ ಶಾಪ್ ಲೊಕೇಟ್ ಆಗಿರೋದು ಬಂದ್ಬಿಟ್ಟು ಬ್ಯಾಂಗ್ಳೂರ್ ಚಿಕ್ಕಪೇಟೆ ಮೇನ್ ರೋಡಲ್ಲಿ ಲೊಕೇಟ್ ಆಗಿರುತ್ತೆ. ಚಿಕ್ಕಪೇಟೆ ಮೇನ್ ರೋಡಲ್ಲಿ ಇನ್ನು ಬಿಗಿನಿಂಗಲ್ಲೇ ಎಂಟ್ರೆನ್ಸಲ್ಲೇ ನಿಮಗೆ ಹೋಟೆಲ್ ವಿಜಯ್ ವಿಹಾರ್ ಇದೆ. ಹೋಟೆಲ್ ವಿಜಯ್ ವಿಹಾರ್ ಅದೇ ಸೇಮ್ ಬಿಲ್ಡಿಂಗಲ್ಲಿ ಫಸ್ಟ್ ಫ್ಲೋರಲ್ಲಿ ಇದು ಶಾಪ್ ಲೊಕೇಟ್ ಆಗಿರುತ್ತೆ. ಅಡ್ರೆಸ್ಸಲ್ಲಿ ಯಾವುದೇ ರೀತಿಯ ಕನ್ಫ್ಯೂಷನ್ ಇತ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಬನ್ನಿ, ಒಳ್ಳೊಳ್ಳೆ ಕಲೆಕ್ಷನ್ಸ್ ತೋರಿಸಿದ್ರೆ ನೋಡ್ಕೊಂಬರೋಣ.
ಸರ್ ನಮಸ್ತೆ, ಹೇಳಿ ಸರ್ ಶಾಪ್ ನಮ್ಮ ಹೇಳಿ.
ನಮಸ್ತೆ ಮೇಡಮ್. ಮೇಡಮ್ ನಮ್ಮದು ಕಾಂಚೀಪುರಂ ವೀವರ್ ಸೊಸೈಟಿ ಸುಂದರ್ ಸಿಲ್ಕ್ಸ್ ಅಂತ ಚಿಕ್ಕಪೇಟೆಲ್ಲಿ ಲೊಕೇಟ್ ಆಗಿದೆ.
ಓಕೆ. ಹ್ಞೂ
ಚಿಕ್ಕಪೇಟೆ ಮೇನ್ ರೋಡಲ್ಲಿ ವಿಜಯ್ ವಿಹಾರ್ ಹೋಟೆಲ್ ಇದೆ.
ಹ್ಞೂ
ಹೋಟೆಲ್ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಲೊಕೇಟ್ ಆಗಿದೆ ಮೇಡಮ್.
ಓಕೆ ಸರ್, ಇವತ್ತಿನ ಕಲೆಕ್ಷನ್ಸ್ ಏನು ಸ್ಪೆಷಲ್ ಆಗಿದೆ?
ಹಾಂ ಮೇಡಮ್, ಈಗ ಆಷಾಢ ಡಿಸ್ಕೌಂಟ್ ಆ್ಯಸ್ ಯೂಶುವಲ್ ವರ್ಷಕ್ಕೊಂದ್ಸತಿ ಹಾಕೋದು.
ಹ್ಞೂ
ಡಿಸ್ಕೌಂಟ್ ವೆರೈಟೀಸ್ ಎಲ್ಲ ಬಂದಿದೆ, ಕಂಪ್ಲೀಟ್ ಬಂದಿದೆ ನೋಡಿ.
ಹ್ಞೂ
ಒಂದೊಂದು ವೀಡಿಯೋದೆಲ್ಲ ತೋರಿಸ್ತೀನಿ ನಿಮಗೆ.
ಎಲ್ಲ ಕೈಮಗ್ಗದ ರೇಷ್ಮೆ ಸೀರೆಗಳ
ಎಲ್ಲ ಹ್ಯಾಂಡ್ಲೂಮ್ ಸ್ಯಾರೀಸು, ಪ್ಯೂರ್ ಸಿಲ್ಕ್ ಮಾತ್ರ, ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಸ್ಯಾರೀಸ್ ಮಾತ್ರ ತೋರಿಸ್ತೀವಿ ವಿಡಿಯೋಲ್ಲಿ ನಿಮಗೆ.
ಇದು ಸಿಲ್ಕ್ ಮಾರ್ಕ್. ಓಕೆ ಸರಿ ಸರ್, ಮಾಡೋಣ.
ನೋಡಿ ಮೇಡಮ್, ಇದೆಲ್ಲ ಇದೆಲ್ಲ ಸ್ಟಾರ್ಟಿಂಗ್ ರೇಂಜ್ದು ವೆರೈಟೀಸು.
ಹ್ಞೂ ಹ್ಞೂ ಸೂಪರ್.
ಎಲ್ಲ ಪ್ಯೂರ್ ಸಿಲ್ಕ್ ಬರುತ್ತೆ. ಇದೆಲ್ಲ ಬಂದು ಸಿಂಗಲ್ ವಾರ್ಪ್ ಬರುತ್ತೆ ಮೇಡಮ್. ಇದು ಕ್ವಾಲಿಟಿ ಏನಿದೆ ನಿಮಗೆ ಹೇಳಿ ಕೊಡ್ತೀವಿ ಇಲ್ಲಿ.
ಹ್ಞೂ ಹ್ಞೂ
ಅದು ಇದೆಲ್ಲ ಬೈಯಿಂಗ್ ವರ್ತಿದೆ ಮೇಡಮ್. ಬರೀ ನಿಮಗೆ
ಹ್ಞೂ ಇದೆಲ್ಲ ಏನು ಪ್ರೈಸಿಗೆ ಬರುತ್ತೆ ಸರ್?
ಹೇಳ್ತೀನಿ ಮೇಡಮ್, ನಾಲ್ಕು ಸಾವಿರದ ನೂರು ರೂಪಾಯಿ ಬರುತ್ತೆ ಮೇಡಮ್ ಇದು.
ನಾಲ್ಕು ಸಾವಿರದ ನೂರು.
ನೂರು.
ಇದು handloom saree collection.
Handloom sarees, pure silk with silk mark ಬರುತ್ತೆ ಇದು.
ಹಾಂ ಹಾಂ ಇವಾಗ ತೋರಿಸ್ತಿರೋದೆಲ್ಲ ಆ ಪ್ರೈಸಿಂದ ಸ್ಟಾರ್ಟ್ ಆಗುತ್ತಾ?
ಹೌದೌದು,
ಸೂಪರ್. ಇದೆಷ್ಟಾಗುತ್ತೆ ಸರ್?
ಎಲ್ಲ ಅದೇ ಪ್ರೈಸ್ ಮೇಡಮ್, ಒಂದೇ ಪ್ರೈಸ್.
ಫೋರ್ ತೌಸಂಡ್
ಎಲ್ಲ ಇವಾಗ ಬಂದಿರೋದು, ಜಸ್ಟ್ ಈಗ ಬಂದಿರೋದು ಅಷ್ಟೇ.
ಹಾಂ ಹಾಂ ಫೋರ್ ತೌಸಂಡ್ ಒನ್ ಹಂಡ್ರೆಡಾ? ಓಕೆ.
ಆ್ಯಕ್ಚುಲ್ ಪ್ರೈಸ್ ಎಲ್ಲ ಬಂದು ಆರು ಸಾವಿರದ ಇನ್ನೂರು ರೂಪಾಯಿ ಇದೆ.
ಹ್ಞೂ ಹ್ಞೂ
ಟೆನ್ ಪ್ಲಸ್ ತರ್ಟಿ ಆಫರ್ ಬರುತ್ತೆ ನಿಮಗೆ. Ten Plus thirty offer ಬರುತ್ತೆ, ನಾಲ್ಕು ಸಾವಿರದ ನೂರು ರೂಪಾಯಿ ಬೀಳುತ್ತೆ ಮೇಡಮ್.
okay. ಹ್ಞೂ ಹ್ಞೂ
ನೋಡಿ, ಇದರಲ್ಲೇ ಸ್ವಲ್ಪ ನೆಕ್ಸ್ಟ್ ರೇಂಜ್ ಬಂದು
ಹ್ಞೂ
ಇದು ಪ್ಲೈನ್ ಬರುತ್ತೆ, ಪ್ಲೈನ್ ಎಂಬೋಸ್ ಬರುತ್ತೆ. ಇದು ಅದರಲ್ಲೇ ಬುಟ್ಟ ಬರುತ್ತೆ.
ಹ್ಞೂ
ಇದು ಸಾವಿರ ರೂಪಾಯಿ ಜಾಸ್ತಿ ನಿಮಗೆ, ಐದು ಸಾವಿರದ ಐವತ್ತು ರೂಪಾಯಿ ಬೀಳುತ್ತೆ.
ಹ್ಞೂ ಹ್ಞೂ
ಇದು ರಿಚ್ ಪಲ್ಲು ಬರುತ್ತೆ, ಸ್ಯಾರಿ ಫುಲ್ ಡಿಸೈನ್ ಬರುತ್ತೆ ನಿಮಗೆ, ಕಂಪ್ಲೀಟ್ ಸ್ಯಾರಿ ಬರುತ್ತೆ.
ಓಕೆ. ಹ್ಞೂ ಸಖತ್ತಾಗಿದೆಲ್ಲ ಇದು.
ಪ್ಯೂರ್ ಹ್ಯಾಂಡ್ಲೂಮಲ್ಲಿ ಬಟ್ಟೆ ಥಿಕ್ನೆಸ್ ಇದೆ,
ಹಾಂ,
ಒಳ್ಳೆ ಪ್ರೈಸ್ ಇದೆ ಮೇಡಮ್. ಇದೆಲ್ಲ ತೊಗೊಳೋರಿಗೆ ಭಾಳ ವರ್ತಿದೆ.
ಹೌದು, ಬಟ್ಟೆ ಥಿಕ್ನೆಸ್ ಇದೆ. ಐದು ಸಾವಿರದ ನೂರು, ಐದು ಸಾವಿರದ ಐನೂರಾ?
ನೋಡಿ, ಅದರಲ್ಲೇ ಕಲರ್ಸು ಸಿಕ್ಕತ್ತೆ. ಇಲ್ಲ, five thousand one hundred madam.
Five thousand one hundred.
Rich ಆಗು ಇರುತ್ತೆ.
ಹ್ಞೂ
ಯಾರು ಗಿಫ್ಟಿಂಗ್ ಪರ್ಪಸ್ಸು ಕೊಡೋರ್ಗಿನ್ನ ಒಳ್ಳೆ ವೆರೈಟೀಸ್ ಇದು.
ಹ್ಞೂ ಹ್ಞೂ
ಎಲ್ಲದರಲ್ಲೂ ಕಲರ್ಸ್ ಇದೆ ಮೇಡಮ್.
ಹ್ಞೂ ಓಕೆ, super.
ಥರ ವೆರೈಟಿ ವೆರೈಟಿ ಕಲರ್ಸ್ ಬರುತ್ತೆ, ಇನ್ನೂ ಬರ್ತಾನೆ ಇರುತ್ತೆ ಈ ಥರ ಸ್ಟಾಕ್ಸು.
ವಿತ್ ಎಂಬೋಸ್ ವರ್ಕ್ ಇರೋದಲ್ವಾ?
ಹೌದು ಮೇಡಮ್.
ಎಲ್ಲದರಲ್ಲೂ ಇದೆ. ಬೇಸಿಕ್ಕಿಂದ ಬ್ರೈಡಲ್ ಕಲೆಕ್ಷನ್ಸ್ವರೆಗೂ ಕಲೆಕ್ಷನ್ಸ್ ಅವೈಲೇಬಲ್ ಇದೆ.
ನೋಡಿ, ನೆಕ್ಸ್ಟ್ ಇದೆಲ್ಲ ನಿಮಗೆ ಹ್ಯಾಂಡ್ಲೂಮಲ್ಲಿ ಸಾಫ್ಟ್ ಸಿಲ್ಕ್ ಇದು.
ಹ್ಞೂ ಹ್ಞೂ
ಇದೆಲ್ಲ ಕಲರ್ಸು ಡಿಸೈನ್ಸ್ ಎಲ್ಲ
ಹ್ಞೂ
ತುಂಬ ಚೆನ್ನಾಗಿರೋದು ಬಂದಿದೆ ಮೇಡಮ್.
ಹ್ಞೂ
ಎಲ್ಲ ವೀವಿಂಗ್ ಇವಾಗ ನೆಕ್ಸ್ಟ್ ವೀವರ್ಸ್ ಎಲ್ಲ ಇವಾಗ ಡಿಸೈನ್ ಚೇಂಜ್ ಮಾಡಿ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಆದರೆ ಲಾಸ್ಟ್ ಪೀಸ್ ಮಾತ್ರನೇ ನಿಮಗೆ ಡಿಸ್ಕೌಂಟಿಗೆ ಬಂದಿರೋದು ಇದು.
ಹ್ಞೂ ಆ last ಆ ಡಿಸೈನಲ್ಲಿ ಲಾಸ್ಟ್ ಪೀಸನ್ನು ಡಿಸ್ಕೌಂಟಿಗೆ ಕೊಡ್ತೀರಾ?
ಒಂದು pin point miss last piece madam. ಹೌದು, ಒಂದು ಪಿನ್ ಪಾಯಿಂಟು ಮಿಸ್ಟೇಕ್ ಬರಲ್ಲ ನಿಮಗೆ.
ಓಕೆ.
ಎಲ್ಲ ನೋಡಿ ಹೊಸ ಸ್ಯಾರೀಸೆ ಎಲ್ಲ ಈಗ ತೆಗಿತಾ ಇರೋದು.
ಹ್ಞೂ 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 ಹೌದು. ಹ್ಞೂ
ನೋಡಿ, ಇದು ಟೆಂಪಲ್ ಡಿಸೈನ್, ಥ್ರೆಡ್ ವರ್ಕ್,
ಹ್ಞೂ ವಾವ್, ಬ್ಯೂಟಿಫುಲ್ ಆಗಿದೆಲ್ಲ ಇದು ಟೆಂಪಲ್ ವರ್ಕು.
ತುಂಬ ಚೆನ್ನಾಗಿದೆ ಮೇಡಮ್ ಸ್ಯಾರಿ ಇದೆಲ್ಲ.
ಹ್ಞೂ
ಅಲ್ಲೇ ಬಾರ್ಡರ್, ಫ್ಯಾನ್ಸಿ ಬಾರ್ಡರ್ ಇದು ಟರ್ನಿಂಗಲ್ಲಿ.
ಹ್ಞೂ
ಇದೆಲ್ಲ ತುಂಬ ಕಮ್ಮಿಗೆ ಸಿಗ್ತದೆ ಮೇಡಮ್ ನಿಮಗೆ. ಆ್ಯಕ್ಚುಯಲ್ ಪ್ರೈಸ್ ಇದೆಲ್ಲ ಲೆವೆನ್ ತೌಸಂಡ್ ಚೇಂಜ್,
ವಾವ್, ಇವಾಗ ಎಷ್ಟಿದೆ ಪ್ರೈಸ್ ಇದು?
ಏಳು ಸಾವಿರದ ಆರುನೂರು ರೂಪಾಯಿ ಮೇಡಮ್, ಆರುನೂರು ರೂಪಾಯಿ.
ಏಳು ಸಾವಿರದ ಆರುನೂರು. ಓಕೆ, ಸಖತ್ತಾಗತ್ತಲ್ಲ ಇದು ಟರ್ನಿಂಗ್ ಬಾರ್ಡರ್.
ಎಲ್ಲ ಟರ್ನಿಂಗ್ ಬಾರ್ಡರ್ ಇರೋದು. ಬಟ್ಟೆ ನೋಡಿ ಮೇಡಮ್, ಬಟ್ಟೆ ಥಿಕ್ನೆಸ್ಸೇ ಬೇರೆ ಇದೆ.
ಹ್ಞೂ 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 ಓ, ಗೊತ್ತಾಗ್ತದೆ.
ಇದೆಲ್ಲ ಡಬಲ್ ವರ್ಕ್ ಸ್ಯಾರೀಸ್ ಇದು.
ಥಿಕ್ನೆಸ್ ಇದೆ ಸರ್ ಫ್ಯಾಬ್ರಿಕ್ಕು.
ನೋಡಿ, ಎಲ್ಲ ಕಲರು ಕಾಂಟ್ರಾಸ್ಟು. ರೇಷ್ಮೆ ಬಟ್ಟೆ ಮುಟ್ಟಿದ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಮೇಡಮ್ ಕ್ವಾಲಿಟಿ.
ಹ್ಞೂ ಹ್ಞೂ
ಇಲ್ಲ ಕಲರ್ಸ್.
ಕಲರ್ ಕಾಂಬಿನೇಷನ್ ಚೆನ್ನಾಗಿದೆಪ್ಪ ಇದ್ರದ್ದು.
ಹಾಂ ಮೇಡಮ್. ನೋಡಿ, ಯಾರಿಗಾರು ಬ್ಲ್ಯಾಕ್ ಬೇಕಂದರೆ ತುಂಬ ಒಳ್ಳೆ ಪೀಸ್.
ಹ್ಞೂ ಹ್ಞೂ
ಏಳು ಸಾವಿರದ ಆರುನೂರು ರೂಪಾಯಿ.
ಏಳು ಸಾವಿರದ ಆರುನೂರು.
ಹಾಂ,
ಹ್ಞೂ Actual price eleven
eleven thousand five hundred madam.
ಹ್ಞೂ
ನೋಡಿ, ಅದರಲ್ಲೇ ನಿಮಗೆ ಬಾರ್ಡ್ರ್ ಬಂದು ಕತಾನ್ ಜರಿ, ಕತಾನ್ ಆ್ಯಂಡ್ ಜರಿ ಎರಡೂ ಬರುತ್ತೆ.
ಹ್ಞೂ
ಟರ್ನಿಂಗ್ ವೆರೈಟಿ ಮೇಡಮ್.
ಹ್ಞೂ ಬಾ, ಸೂಪರ್ ಬ್ಯೂಟಿಫುಲ್ ಕಲರು ಕಾಂಟ್ರಾಸ್ಟು, ಡಿಸೈನ್ ಕೂಡ ಅಷ್ಟೆ.
ಎಲ್ಲ ಟರ್ನಿಂಗ್ ಬಾರ್ಡ್ರ್ ಇರೋದ್ರಿಂದ ಈ ಪ್ರೈಸ್ ಮೇಡಮ್.
ಹ್ಞೂ
ಬಾರ್ಡ್ರ್ ನಿಮಗೆ ಟರ್ನಿಂಗ್ ಬೇಡ ಅಂದರೆ ರೇಟ್ ಕಮ್ಮಿದೇ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ಎಲ್ಲ ಒಂದು ತೊಗೊಳಕ್ಕೆ ಬಂದವ್ರು ನಾಲ್ಕೈದು ಸೀರೆ ತೊಗೊಂಡೋಗ್ಬಿಡ್ತಾರೆ ಮೇಡಮ್, ಆ ಥರ ಪ್ರೈಸಸ್ ಇದೆಲ್ಲ.
ಹಾಂ, ಆಫರ್ ಹೋಗಿ ಈ ಪ್ರೈಸಲ್ಲಿ ನಿಮಗೆ ಅವೈಲೇಬಲ್ ಇರುತ್ತಾ?
ಹೌದು. ಇನ್ನು ಹಾಂ,
ಎಲ್ಲ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಸಿಕ್ಬಿಡುತ್ತೆ. ಓಕೆ. ಹ್ಞೂ
ನಾನು ನೆಕ್ಸ್ಟ್ ನಿಮಗೆ ಪ್ಯೂರ್ ಜರಿ ಕಲೆಕ್ಷನ್ಸ್ ತೋರಿಸ್ತೀನಿ, ಟೂ ಗ್ರಾಮ್ ಗೋಲ್ಡ್ ಜರಿ.
ಓಕೆ
ನೋಡಿ, ಅದರಲ್ಲೂ ಒಳ್ಳೊಳ್ಳೆ ಪೀಸ್ ಬಂದಿದೆ.
ಓಕೆ ಓಕೆ ಇವಾಗ ಸೊ
ಹಾಂ ಮೇಡಮ್, ಈಗ ಪ್ಯೂರ್ ಕಂಚಿದು ಆಗಲೇ ನಿಮಗೆ ಸಾಫ್ಟ್ ಸಿಲ್ಕ್ ತೋರಿಸಿದೆ ಕಂಚಿದಲ್ಲೇ.
ಹ್ಞೂ ಹ್ಞೂ
ಇದು ಬಂದು ನಿಮಗೆ ಪ್ಯೂರ್ ಕಂಚಿಲೇ ಬರುತ್ತೆ, ಡಬಲ್ ವರ್ಕ್ ಸ್ಯಾರಿ ಮತ್ತು ಟರ್ನಿಂಗ್ ಬುಟ್ಟ ಬರುತ್ತೆ ಇದು.
ಹ್ಞೂ ಹ್ಞೂ
ಇದೆಲ್ಲ ಪ್ರೈಸ್ ಎಲ್ಲ ತುಂಬ ತುಂಬ ಕಮ್ಮಿಗೆ ಇದೆ ಮೇಡಮ್.
ಏನಿದೆ ಸರ್ ಪ್ರೈಸ್ ಎಲ್ಲ?
ಮೇಡಮ್ ಇದೆಲ್ಲ ಆ್ಯಕ್ಚುಯಲ್ ಪ್ರೈಸು ಹನ್ನೆರಡೂವರೆ ಸಾವಿರ ಇದೆ.
ಹ್ಞೂ ಹ್ಞೂ
ನಿಮಗೆ ಇವಾಗ ಏಳು ಸಾವಿರದ ಎಂಟುನೂರ ಎಪ್ಪತ್ತೈದು ಪ್ಲಸ್ ಜಿ ಎಸ್ ಟಿ ಬರುತ್ತೆ. Seven eight seven five plus G S T ಬರುತ್ತೆ.
ಹ್ಞೂ
ಒಳ್ಳೊಳ್ಳೆ ಕಲರ್ಸ್ ಇದೆ.
ಹ್ಞೂ
ಬಟ್ಟೆ ನೋಡಿ ಎಷ್ಟು ಫ್ರೆಶ್ ಆಗಿದೆ.
ಹ್ಞೂ
ಸ್ಯಾರಿ ಓಪನು ಮಾಡಿಲ್ಲ ಇದೆಲ್ಲ.
ಸೂಪರ್ ಆಗಿದೆ ಅಲ್ಲ, ಪಿಕಾಕ್ ಡಿಸೈನು.
ಹೌದು ಮೇಡಮ್. ನೋಡಿ, ಇದು ಫೋರ್ ಏಯ್ಟಿ ಬುಟ್ಟ ಹೇಳ್ತಾರೆ.
ಹ್ಞೂ
ಇದು ಅಷ್ಟೇ ನಿಮಗೆ ಅದೇ ಪ್ರೈಸಲ್ಲೇ ಬರ್ತಾ ಇದೆ.
ಸ್ಕೈ ಬ್ಲೂ ಕಲರು, grey grey colour, checks ಬುಟ್ಟ.
ಒಂಥರ cement colour, light grey. ಹೌದು
ಹ್ಞೂ ಹೇಳಿ.
ಮೇಡಮ್. ನೋಡಿ, ಇದೇ ರೇಂಜಲ್ಲೇ ಸ್ವಲ್ಪ ಫ್ಯಾನ್ಸಿ ಬರುತ್ತೆ ಇದು.
ಓಕೆ. ಹ್ಞೂ
ಪ್ಯೂರ್ ಹ್ಯಾಂಡ್ಲೂಮ್ ಬರುತ್ತೆ.
ಹ್ಞೂ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ನೋಡಿ, ಕಲರ್ ಕಾಂಬಿನೇಷನ್, ಡಿಸೈನ್ ಬಾರ್ಡರ್ಲೆಸ್ ಬರುತ್ತೆ. ಅಟ್ಯಾಚ್ ಪಲ್ಲು ಮೇನ್ ನಿಮಗೆ.
ಹ್ಞೂ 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 ಓಕೆ.
ಕಟಿಂಗ್ ಬುಟ್ಟ ಬರಲ್ಲ, ಟರ್ನಿಂಗ್ ಬುಟ್ಟ ಬರುತ್ತೆ ಮೇಡಮ್ ಇದು. ಡಿಸೈನರ್ ಪೀಸ್
ಹ್ಞೂ ನೈಸ್, ವೆರಿ ನೈಸ್ ಕಲೆಕ್ಷನ್.
ನೋಡಿ, ಇದೇ ಟೈಪಲ್ಲಿ ನಿಮಗೆ ಟ್ರೆಡಿಷ್ನಲಲ್ಲಿ ಸ್ವಲ್ಪ ಗ್ರ್ಯಾಂಡ್ ಬರುತ್ತೆ ಇದು.
ಹ್ಞೂ
ಈ ಪ್ರೈಸ್ಗೆ ಆ ಕಣ್ಣು ಮುಚ್ಕೊಂಡು ತೊಗೋಬೋದು ಮೇಡಮ್.
ಓಕೆ. ಹಾಂ, ಏನು ಪ್ರೈಸ್ ಇದೆ ಇದು?
ಇದೆಲ್ಲ ಹತ್ತು ಸಾವಿರ ಹನ್ನೆರಡು ಸಾವಿರ ಮಾರಿದ ಸೀರೆಗಳು.
ಹಾಂ, ಇವಾಗ
ಏಳು ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿ.
ಟ್ವೆಲ್ ತೌಸಂಡ್ ಇರೋ ಸ್ಯಾರಿ ಎಲ್ಲ ಇವಾಗ ಏಳು ಸಾವಿರದ seven eight seven five.
Seven eight seven five plus G S T ಬರುತ್ತೆ.
Okay, plus G S T ಇರುತ್ತಾ sir?
ಯಾಕೆಂದರೆ plus G S T compulsory madam, ಇದು ಸೊಸೈಟಿ ಇರೋದ್ರಿಂದ.
ಹ್ಞೂ ಹ್ಞೂ G S T compulsory ಇರುತ್ತೆ.
G S T separate ಬಂದೇ ಬರುತ್ತೆ ಮೇಡಮ್.
ಓಕೆ.
ನೋಡಿ, ಇದು ಕೆಳಗಡೆ ನಿಮ್ಮ ಬಾರ್ಡರ್ಲೆಸ್ ತೋರಿಸ್ನಲ್ಲ, ಸೇಮ್ ಕಾನ್ಸೆಪ್ಟಲ್ಲೇ ಟರ್ನಿಂಗ್ ಬುಟ್ಟಲ್ಲಿ ಅಟ್ಯಾಚ್ ಪಲ್ಲು ಬರುತ್ತೆ.
ಹ್ಞೂ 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 ಎಲ್ಲ ಹ್ಯಾಂಡ್ ಟ್ವಿಸ್ಟ್ ಇರುತ್ತೆ ಸರ್.
ಎಲ್ಲ ಹ್ಯಾಂಡ್ ಟ್ವಿಸ್ಟೆಡ್ ಸ್ಯಾರೀಸ್.
ಇದು ಗಟ್ಟಿ ಪಲ್ಲು ಬಂದಿರುತ್ತಾ?
ಗಟ್ಟಿ ಪಲ್ಲು ಬರುತ್ತೆ ನೋಡಿ.
ಹ್ಞೂ ಹ್ಞೂ ಓಕೆ ಸರ್.
ಇದು ಟ್ರೆಡಿಷ್ನಲ್, ಇದು ರೆಗ್ಯುಲರ್ ಡಿಸೈನ್ ಮೇಡಮ್, ಕಂಚಿ ಸೀರೆ.
ಹ್ಞೂ ಹ್ಞೂ
ಇದು ಅದೇ ಪ್ರೈಸ್ಗೆ ಬರುತ್ತೆ ನಿಮಗೆ.
ಹ್ಞೂ
ನೋಡಿ, ಇದೆಲ್ಲ ಅದೇ ಥರ ಬರುತ್ತೆ. ಈ ಥರ ತುಂಬ ಕಲೆಕ್ಷನ್ಸ್ ಇದೆ ಇದರಲ್ಲೂ.
ಇದೆಲ್ಲ seven eight seven five range.
Seven eight seven five ರೇಂಜಲ್ಲಿ ಈ ಥರ ವೆರೈಟೀಸ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಲಾಟ್ ಆಫ್ ಕಲೆಕ್ಷನ್ ಸಿಕ್ಕುತ್ತೆ ಮೇಡಮ್ ಈ ರೇಂಜಲ್ಲಿ.
ಹ್ಞೂ ಹ್ಞೂ ಸರಿ ಸರ್. ಪಲ್ಲು ಎಲ್ಲ ಒಳ್ಳೊಳ್ಳೆ ಫ್ಯಾನ್ಸಿ ಪಲ್ಲು ಪಲ್ಲು ಬಂದಿದೆಲ್ಲ, ಡಿಸೈನರ್ ಪಲ್ಲು.
ಹೌದು, ಕಲರು ಅಷ್ಟೇ ನಿಮಗೆಲ್ಲ ಇವಾಗೆಲ್ಲ different colours ಮಾಡಿಸಿದ್ದೀವಿ.
ಓಕೆ, ಇದೆಲ್ಲ colours available ಇರುತ್ತೆ. ಸೆಲ್ಫಲ್ಲೂ ಇದೆ, ಕಾಂಟ್ರಾಸ್ಟಲ್ಲೂ ಇದೆ ಅಲ್ವಾ?
ಸೆಲ್ಫಲ್ಲೂ ಇದೆ, ಕಾಂಟ್ರಾಸ್ಟು ಬರುತ್ತೆ
ಸರಿ ಸರ್. ಓಕೆ, ಹೇಳಿ ಸರ್ ಇವಾಗ.
ಮೇಡಮ್. ಈ ಕಲೆಕ್ಷನ್ಸ್ ನೋಡಿ, ಇದೆಲ್ಲ ಕಂಪ್ಲೀಟ್ ಟೂ ಜಿ ಜರಿ ಬರುತ್ತೆ.
ಹ್ಞೂ
ಎಲ್ಲ ಪ್ಯೂರ್ ಜರಿ, ರೀಸೇಲ್ ವ್ಯಾಲ್ಯೂಯಬಲ್ ಜರಿ ಬರುತ್ತೆ ಇದು.
ಓಕೆ.
ಒಳ್ಳೆ ಕ್ವಾಲಿಟಿ ಇದು, ತುಂಬ ಡಿಮ್ಯಾಂಡ್ ಇರೋ ಸ್ಯಾರೀಸ್ ಮೇಡಮ್.
ಹಾಂ ಹಾಂ
ಈಗ ಆಫರಲ್ಲಿ ಬಂದಿದೆ.
ಇದು ಕೂಡ offer thirty plus ten forty percent discount, ten plus thirty.
ಹೌದು, ten plus thirty. ಹಾಂ ನೋಡಿ, ಒಂದೊಂದು ಪೀಸ್ ತೋರಿಸ್ತೀನಿ ನಿಮಗೆ collections, ಭಾಳ ಚೆನ್ನಾಗಿದೆ ಇದು.
Okay okay ಸುಮಾರು ಕಲೆಕ್ಷನ್ಸ್ ಇದೆ. ವಿಡಿಯೋದಲ್ಲಿ ಓನ್ಲಿ ಸ್ಯಾಂಪಲ್ ಕಲೆಕ್ಷನ್ಸ್ ಮಾತ್ರ ಕವರ್ ಮಾಡಿರ್ತೀನಿ.
ಹೌದು ಹೌದು, ಟೂ ಜಿ ಮೇಡಮ್ ಕ್ವಾಲಿಟಿ ನೋಡಿ, ಆ ಜರಿ ಲುಕ್ಕಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ.
ಹ್ಞೂ ಹ್ಞೂ ಚೆನ್ನಾಗಿದೆ. ಇದೆಲ್ಲ ಏನು ಪ್ರೈಸಿಗೆ ಕೊಡ್ತಾ ಇದ್ದೀರಾ ಸರ್ ಆಫ್ಟರ್ ಡಿಸ್ಕೌಂಟು?
ಈಗ ಭಾಳ ಕಮ್ಮಿಗೆ ಸಿಗುತ್ತೆ ಮೇಡಮ್.
Open border.
ನಾವು ಮಾರಿದ್ದು ಡಿಸ್ಕೌಂಟ್ ಹೋಗಿ ಹದಿಮೂರುವರೆ ಸಾವಿರ ಮಾರಿರೋ ಸೀರೆಗಳು ಹದಿನೈದುವರೆ ಲೇಬಲ್ ಇದೆ.
ಹ್ಞೂ ಹ್ಞೂ ಹ್ಞೂ
Tag rate fifteen five hundred ಇದೆ.
ಹ್ಞೂ
ಈಗ nine thousand seven sixty five rupees ಬರುತ್ತೆ ಮೇಡಮ್.
ಓ ಫಿಫ್ಟೀನ್ ತೌಸಂಡ್ ಸಮಥಿಂಗ್ ಇರೋದು ಇವಾಗ nine thousand
ಹಾಂ, nine seven six five plus G S T ಬರುತ್ತೆ.
nine seven six five.
Six five plus G S T, ಒಂಬತ್ತು ಸಾವಿರದ ಏಳ್ನೂರ ಅರವತ್ತೈದು ಪ್ಲಸ್ ಜಿ ಎಸ್ ಟಿ ಬರುತ್ತೆ.
Okay ಓಕೆ.
ಕಲರ್ಸ್ ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಗಂಡ ಬೇರುಂಡ design, so cheques pattern ಎಲ್ಲ ಹೊಸ ಡಿಸೈನ್ ನೋಡಿ.
ಗಂಡ ಬೇರುಂಡ design ಪ್ರತಿಯೊಂದು ಸಿಕ್ಕತ್ತೆ ಇದರಲ್ಲಿ.
ಇದೆಲ್ಲ ಗಂಡ ಬೇರುಂಡ ಇವಾಗ ಟ್ರೆಂಡಿಂಗ್ ಅಲ್ಲಿ ಇರುವಂಥದ್ದು. Beautiful colour combination checks pattern ಅಲ್ಲಿ
ಈ ರೇಂಜ್ಗೆ ರೀಸೇಲ್ ವ್ಯಾಲ್ಯೂಯಬಲ್ ಸ್ಯಾರೀಸ್ ಸಿಕ್ಕೋದು ತುಂಬ ಕಷ್ಟ.
ಸಿಗೋದು. ಹಾಂ, ಕಷ್ಟ.
ವರ್ತ್ ಇದೆ, ಬೈಯಿಂಗ್ ವರ್ತ್ ಇದೆ ತುಂಬ. ನೋಡಿ
Wow, mustard yellow with maroon shade.
Colours ಹಂಗೆ ಇಡ್ತೀನಿ ನೋಡಿ, ಒಳ್ಳೊಳ್ಳೆ ಕಲರ್ಸ್ ಇದೆ,
ಹ್ಞೂ ಹ್ಞೂ ಚೆನ್ನಾಗಿದೆಲ್ಲ.
ತುಂಬ ಚೆನ್ನಾಗಿದೆ. ಬೈಯಿಂಗ್ ತುಂಬ ವರ್ತ್ ಇದೆ ಇದು.
ಹ್ಞೂ ಚೆನ್ನಾಗಿದೆ ನೋಡಿ ಇದೆಲ್ಲ.
ನೋಡಿ ಈ ಕಲರ್,
ಓಕೆ.
Latest colour.
ಹ್ಞೂ ಹ್ಞೂ ಇದೆಲ್ಲ ಅದೇ ಕಲರ್ ಶೇಡ್ ಅಲ್ವಾ ಸರ್? ಅಂದ್ರೆ ಅದೇ ಡಿಸೈನ್ ಅಲ್ಲಿ ಕಲರ್ ಶೇಡ್.
ಎಲ್ಲ ಒಂದು ಒಂದೇ ಇಲ್ಲ, ಡಿಸೈನ್ಸ್ ಪ್ರತಿಯೊಂದು ಬೇರೆ ಬರುತ್ತೆ ಮೇಡಮ್.
ಹೌದಾ?
ವೆರೈಟಿ ಒಂದೇ.
ಬುಟ್ಟ ಡಿಸೈನ್ ಚೇಂಜ್ ಬರುತ್ತಾ?
ಹೌದು, ವೆರೈಟಿ ಒಂದೇ ಬರುತ್ತೆ, ಕಲರ್ಸ್ ಚೇಂಜಸ್ ಬರುತ್ತೆ.
ಹ್ಮ್ ಕಲರ್ಸ್ ಕಾಂಟ್ರಾಸ್ಟ್ ಕೂಡ ಒಳ್ಳೊಳ್ಳೆ ಕಲರ್ಸ್ ಕಾಂಟ್ರಾಸ್ಟ್ ಇದೆ. ಅದು ನೋಡಿ, golden colour with blue shade, ಸಖತ್ ಬ್ಯೂಟಿಫುಲ್ ಆಗಿದೆ, ಚೆನ್ನಾಗಿದೆ.
ಹೌದು,
ಅದೊಂದು ಓಪನ್ ಮಾಡಿ ಸರ್, ಗೋಲ್ಡನ್ ಕಲರ್.
ಇದಾ
ಹ್ಮ್
ಇನ್ನೂ ಕಲರ್ಸ್ ಬರುತ್ತೆ ಮೇಡಮ್, ಇನ್ನೂ ಕಲರ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ವಿಡಿಯೋಲ್ಲಿ ಎಷ್ಟು ಒಂದೊಂದು ಪೀಸ್ ಅಷ್ಟೇ ತೋರಿಸಿದ್ದೀನಿ.
ಹ್ಮ್
ಯಾರಿಗಾರು ಬೇಕಂದರೆ ನಮ್ಮದು ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ ಸ್ಕ್ರೀನ್ ಮೇಲೆ, ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಕಲರ್ಸು ಎಲ್ಲ ಕೊರಿಯರ್ ಫೆಸಿಲಿಟೀಸು ಇದೆ,
ಹ್ಮ್ ಹ್ಮ್ ಓಕೆ. ಸಿಂಗಲ್ ಪೀಸ್ ಕೊರಿಯರ್ ಕೂಡ ಇರುತ್ತಲ್ಲ?
ಮಾಡಿಕೊಡ್ತೀವಿ ಮೇಡಮ್.
ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ ಕೂಡ ನೋಡಿ, ಗಂಡ ಬೇರುಂಡ ಡಿಸೈನು, ಮ್ಯಾಂಗೋ ಡಿಸೈನ್ ಇದೆ. ಸೊ ಇದು ಅಷ್ಟೇ ಎಲ್ಲ.
ಬಟ್ಟೆ ಬಟ್ಟೆ ಫೀಲ್ ಮಾಡಿ ಮೇಡಮ್, ನಿಮಗೆ ಖುಷಿ ಆಗ್ಬಿಡುತ್ತೆ.
ಹ್ಮ್ ಹೌದು, ಗೊತ್ತಾಗ್ತಾ ಇದೆ. ಹ್ಮ್ ಇದು ಡಿಸೈನ್ ಚೆನ್ನಾಗಿದೆ ನೋಡಿ. ಏನ್ ಬುಟ್ಟ ಕಾನ್ಸೆಪ್ಟ್ ಕೊಟ್ಟಿದೆ ಅದೆಲ್ಲ ಚೆನ್ನಾಗಿದೆ. ಎಲ್ಲ ಹ್ಯಾಂಡ್ ವೇವಿಂಗ್ ಇರುತ್ತೆ.
ಹ್ಯಾಂಡ್ ವೀವ್ ಹ್ಯಾಂಡ್ ವೀವ್ ಎಲ್ಲ ಅಟ್ಯಾಚ್ ಪಲ್ಲು ಬರುತ್ತೆ ನೋಡಿ ಮೇಡಮ್. ನೋಡಿ ಕಂಪ್ಲೀಟ್ ಅಟ್ಯಾಚ್.
ಇದು ಕೂಡ ಬ್ಯೂಟಿಫುಲ್ ಕಲರ್. ಸರಿ.
ಮತ್ತು ಹಿಂದೆಗಡೆ ಫಿನಿಶಿಂಗ್ ನೋಡಿ ಮೇಡಮ್, ಜರಿದು ಒಂಚೂರು ಎದ್ದೊಳೋದಿಲ್ಲ
ಹ್ಮ್ ಹ್ಮ್ ಓಕೆ, ತೋರಿಸಿ ಸರ್.
ಮೇಡಮ್. ಇದೆಲ್ಲ ನೋಡಿ, ಇದು ಟೂ ಜಿ ಜರಿನೇ ಆಗಲೇ ತೋರಿಸಿದ್ನಲ್ಲ, ಅದಕ್ಕಿಂತ ಸ್ವಲ್ಪ ಲೇಟೆಸ್ಟ್ ಕಾನ್ಸೆಪ್ಟ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೇಮ್ ಪ್ರೈಸೇ ಬರುತ್ತೆ ಮೇಡಮ್. ಹದಿನೈದುವರೆ ಸಾವಿರ ರೂಪಾಯಿ ಸೀರೆ ನಿಮಗೆ ಈಗ nine seven six five plus G S T ಬರುತ್ತೆ.
ಓಕೆ, nine seven six five.
Nine seven six five plus G S T.
ಹ್ಞೂ
ಇದು ಸಿಂಪಲ್ಲು, ಆದರೆ ನಿಮಗೆ ಕ್ವಾಲಿಟಿ ಮಾತ್ರ ಜರಿ ಕ್ವಾಲಿಟಿ, ಫೈನ್ ಕ್ವಾಲಿಟಿ ನೋಡಿ.
ಹ್ಞೂ ಹ್ಞೂ ಎಲ್ಲ ರೀಸೇಲ್ ವ್ಯಾಲ್ಯೂ ಇರೋದಾ?
ಹೌದೌದು, ಇದೆಲ್ಲ ಅದೇ ಬರುತ್ತೆ, ಎಲ್ಲ ಸೇಮ್ ಪ್ರೈಸಲ್ಲೇ ಬರುತ್ತೆ.
ಬೆಂಟಿಕ್ಸ್ ಬೋರ್ಡಲ್ಲಿ ಡಿಸೈನ್ ನೋಡಿ, ಡಿಸೈನ್ಸ್ ಎಲ್ಲ ಸೂಪರ್ ಆಗಿದೆ.
ಬೆಂಟೆಕ್ಸ್ ಬಾರ್ಡ್ರಲ್ಲಿ ಡಬಲ್ ಮ್ಯಾಂಗೋ ಬುಟ್ಟ, ಇದು ಬಾರ್ಡ್ರ್ ಡಬಲ್ ಬರುತ್ತೆ ನಿಮಗೆ, ಪಾರಿಜಾತ ಬುಟ್ಟ ಬರುತ್ತೆ ಇದು.
ಹ್ಞೂ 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 ಚೆನ್ನಾಗಿದೆ ಅಲ್ಲ? ಕಲರ್ ಕಾಂಬಿನೇಷನ್ ಕೂಡ ಸೂಪರ್ ಆಗಿದೆ ಅದು.
ಹೌದು ಮೇಡಮ್. ನೋಡಿ, ಅದರಲ್ಲೇ ಇದು ಡಬಲ್ ಬಾರ್ಡ್ರಲ್ಲೇ ಬೆಂಟೆಕ್ಸ್ ಮಾಡೆಲ್ ಕೊಟ್ಟಿದ್ದಾರೆ ಇದಕ್ಕೆ.
ಹ್ಞೂ
ಇದೆಲ್ಲ ಲೇಟೆಸ್ಟ್ ಡಿಸೈನ್ಸ್ ಇದು. ಪಲ್ಲು ನೋಡಿ ತುಂಬ ಚೆನ್ನಾಗಿದೆ, ಟೆಂಪಲ್ ಪಲ್ಲು ಇದು, ಟೆಂಪಲ್ ಸ್ಯಾರೀಸ್ಗೆ ಬರೋ ಪಲ್ಲು.
ಹ್ಞೂ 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 ಟ್ರೆಡಿಷನಲ್ ವೇರ್ ಅಲ್ವಾ?
ಸ್ವಲ್ಪ ಗ್ರ್ಯಾಂಡ್ ಬೇಕಂದರೆ ಅದು ಆ ಟ್ರೆಡಿಷ್ನಲ್ ವೇರ್ ಬರುತ್ತೆ.
ಓಕೆ.
ಇದು ಅದರಲ್ಲೇ ಸ್ವಲ್ಪ ಬೆಂಟೆಕ್ಸ್ ಬಾರ್ಡ್ರಲ್ಲಿ ರಿಚ್ ಡಿಸೈನ್, ಕಲರ್ ಕಾಂಟ್ರಾಸ್ಟ್ ನೋಡಿ ಮೇಡಮ್.
ಹ್ಞೂ ಇದೆಲ್ಲ ನೈನ್ ಸೆವೆನ್ ಸಿಕ್ಸ್ ಫೈವ್ ಅಲ್ವಾ?
ಅಷ್ಟೇ ಅಷ್ಟೇ
ಓಕೆ, ಸೂಪರ್ ಆಗಿದೆ. ಫಿಫ್ಟೀನ್ ತೌಸಂಡಲ್ಲಿ ಸೆಲ್ ಮಾಡಿ ಸ್ಯಾರಿ ಇವಾಗ ನಿಮಗೆ only nine seven six five plus five percent G S T.
G S T ಬರುತ್ತೆ.
ಹ್ಞೂ
ಇದು ಡಿಸೈನರ್ ಪೀಸ್ ಬರುತ್ತೆ.
ಹ್ಞೂ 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 ರೈಸಿಂಗ್ ಬಾರ್ಡ್ರಲ್ಲಲ್ವಾ?
ರೈಸಿಂಗ್ ಟೈಪ್ ಬರುತ್ತೆ ಇದು. ಹಾಂ madam.
Oh oh rising style, step by step ಬಂದು ಬಂದಿದೆ.
Up and down up and down ಬುಟ್ಟ, ಹಾಂ, ಸ್ಟೆಪ್ ಬುಟ್ಟಾಸ್ ಬರುತ್ತೆ ಇದು.
ಓಕೆ, ಚೆನ್ನಾಗಿದೆ. ಇದೊಂಥರ ಡಿಸೈನ್ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ನೋಡಿ. ರಾಮ ಗ್ರೀನ್ಗೆ ಬ್ಲೂ ಕಾಂಬಿನೇಷನ್ ಸಖತ್ ಹೈಲೈಟ್ ಆಗಿ ಕಾಣುತ್ತೆ,
ರಾಮ ಒಳ್ಳೆ ಕಲರ್ ಮೇಡಮ್.
ಸೂಪರ್ ಆಗಿ ಕಾಣುತ್ತೆ. ಹೌದು. ಹ್ಞೂ
ನೋಡಿ ಕಲೆಕ್ಷನ್ಸ್ ಮೇಡಮ್, ಒಂದು ತೊಗೊಳಕ್ ಬಂದವರು ಸುಮಾರು ಸೀರೆ ತೊಗೊಂಡೋಗ್ತಾರೆ.
ಹ್ಞೂ ಹ್ಞೂ ವಾವ್.
ಕ್ವಾಲಿಟಿ ನೋಡಿ ನಿಮಗೆ ಶೈನಿಂಗಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ ಬಟ್ಟೆ ಏನು ಹಾಕಿದಾರೆ ಅಂತ.
ಹ್ಞೂ ಹೌದು, ಸೂಪರ್ ಆಗಿದೆ ಸರ್ ಇದು ಕಲರು.
ನೋಡಿ ಇದು ಅಷ್ಟೆ.
ಪಲ್ಲು ಬೇರೆ ಕಲರು, ಪಲ್ಲು ಕಲರ್ ಬ್ಲೌಸ್ ಬಂದಿದೆಯಾ ಅಥವಾ border colour?
ಹೌದು ಮೇಡಮ್, ಪಲ್ಲು ಕಲರೇ Blouse ಬರುತ್ತೆ ನೋಡಿ, ಇದೆ ಬ್ಲೌಸ್.
ಓಕೆ, ವಾವ್, ಕಾಂಬಿನೇಷನ್ ಸಖತ್ತಾಗಿದೆ, ಬಾರ್ಡರ್ ಕಾಂಬಿನೇಷನ್ ಚೆನ್ನಾಗಿದೆ.
ಈ ಸ್ಮಾಲ್ ಬುಟ್ಟ, ಕಾಯಿನ್ ಬುಟ್ಟ ಬರುತ್ತೆ, ಇನ್ನೊಂದು ರುದ್ರಾಕ್ಷಿ ಬುಟ್ಟ ಬರುತ್ತೆ, Bentex border,
ಹ್ಞೂ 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 ಹ್ಞೂ
wine colour blouse ಬರುತ್ತೆ ಇದು.
ಓಕೆ, ಬಾರ್ಡರ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಬಾರ್ಡರು. ಇದೆಲ್ಲ ನೈನ್ ಸೆವೆನ್ ಸಿಕ್ಸ್ ಫೈವ್ ರೇಂಜಲ್ಲಿ ಇರುತ್ತೆ.
ಅಷ್ಟೇ ಅಷ್ಟೇ ಮೇಡಮ್.
ಹ್ಞೂ
ನೋಡಿ ಇದು ಮೀನಾಕರಿ ಬಾರ್ಡ್ರ್ ಇದು.
ಹಾಂ
ಇದರಲ್ಲಿ ನಿಮಗೆ ಇಲ್ಲಿ ಬುಟ್ಟ ಬೇರೆ ಬರುತ್ತೆ, ಇಲ್ಲಿ ಬೇರೆ ಬರುತ್ತೆ, ಮತ್ತು ಬಾರ್ಡ್ರ್ ಕಾನ್ಸೆಪ್ಟ್ ಬೇರೆ ಇದೆ.
ಹ್ಞೂ ಮೀನಾಕರಿ ವರ್ಕ್ ಅಲ್ವಾ?
ಹಾಂ ಮೇಡಮ್, ಇದು ಟ್ರೆಡಿಷ್ನಲ್ ಬರುತ್ತೆ,
ಹ್ಞೂ
ಟ್ರೆಡಿಷ್ನಲ್ ಕಲರ್ ಬ್ರೌನಿಶ್ ಗ್ರೇ ಇದು. ಲಾಂಗ್ ಬಾರ್ಡರ್ ಬರುತ್ತೆ, ದೊಡ್ಡ ದೊಡ್ಡ ಬುಟ್ಟ ಬರುತ್ತೆ, ಸ್ಕರ್ಟ್ ಬಾರ್ಡ್ರ್.
ಹ್ಞೂ ಸ್ಕರ್ಟ್ ಬಾರ್ಡರ್ ಬಂದಿರುತ್ತೆ, ಒಂದು ಸಣ್ಣ ಬಾರ್ಡ್ರು ಒಂದು ದೊಡ್ಡ ಬಾರ್ಡ್ರ್ ಬರುತ್ತೆ, ಗ್ರೇ ವಿತ್ ಮರೂನ್.
ನೋಡಿ ಇದರಲ್ಲೂ ನಿಮಗೆ ಲಾಟ್ ಆಫ್ ಕಲೆಕ್ಷನ್ ಸಿಗುತ್ತೆ. ಕಲರ್ಸು ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಚಿಕ್ಕ ಕಲರು With blue combination contrast.
Chikoo with purple, green with purple, pink with purple.
ಹ್ಞೂ ಹ್ಞೂ ಹ್ಞೂ
ನೋಡಿ ಒಳ್ಳೆ ಕಲರ್ಸ್ ಬಂದಿದೆ ಮೇಡಮ್ ಈ ಸತಿ.
ಹ್ಞೂ ಚೆನ್ನಾಗಿದೆ. ಓಕೆ.
ಈ ಸತಿ ಶಾಪ್ಗೆ ವಿಸಿಟ್ ಮಾಡಿದ್ರೆ ನೀವು ಇನ್ನೂ ಕಲೆಕ್ಷನ್ಸ್, ಒಳ್ಳೊಳ್ಳೆ ಕಲೆಕ್ಷನ್ಸ್ ನೋಡ್ಬೋದು ಮೇಡಮ್.
ಹ್ಞೂ ಓಕೆ, ಸೂಪರ್ ಆಗಿದೆ ಸರ್ ಕಲೆಕ್ಷನ್ ಇದು.
Pink with green,
ಹ್ಞೂ
ಇದೆಲ್ಲ ಸಣ್ಣ ಪುಟ್ಟ ಫಂಕ್ಷನ್ಸ್ಗೆ ಬ್ರೈಡ್ ಎಲ್ಲ ಉಡ್ಬೋದು ಇದು.
ಹ್ಞೂ
Colour combination orange with maroon.
ಹ್ಞೂ ಓಕೆ.
ಚೆನ್ನಾಗಿದೆ ಎಲ್ಲ ಸ್ಯಾರೀಸು ತುಂಬ ಚೆನ್ನಾಗಿದೆ. ಇದೆಲ್ಲ ಬಂದ್ಬಿಟ್ಟು ರೀಸೇಲ್ ವ್ಯಾಲ್ಯೂ ಇರುವಂಥ ಕಲೆಕ್ಷನ್ಸು.
ಹೌದು.
ಸೊ ಫಿಫ್ಟೀನ್ ಕೆ ಮಾಡಿರುವಂಥ ಸರ್ ಇವಾಗೆಲ್ಲ nine seven six.
ಫಿಫ್ಟೀನ್ ಫೈವ್ ಹಂಡ್ರೆಡ್ ಇರೋ ಸ್ಯಾರೀಸು nine seven six five plus G S T ಬರುತ್ತೆ.
ಹ್ಞೂ
ಸ್ಯಾರಿ ಬಂದು ಎಲ್ಲ ಫ್ರೆಶ್ ಸ್ಯಾರೀಸ್ ಮೇಡಮ್.
ಫ್ರೆಶ್ ಆಗಿದೆ, ಗೊತ್ತಾಗ್ತದೆ.
ಸ್ಯಾರಿ ಓಪನೇ ಮಾಡಿಲ್ಲ ನಾವು.
ಎಲ್ಲ ಡಬಲ್ ವಾಪ್ ಇರುತ್ತಲ್ವ?
ಎಲ್ಲ ಡಬಲ್ ವರ್ಕ್, ಎಲ್ಲ ಅಟ್ಯಾಚ್ ಪಲ್ಲು ಬರುತ್ತೆ.
ಹ್ಞೂ ಓಕೆ, ಎಲ್ಲ ಹೊಸ ಹೊಸ ಕಲರ್ ಕಾಂಬಿನೇಷನ್ನು, ಎಲ್ಲ ಹೊಸ ಹೊಸ ಬಟ್ಟೆ ಬಂದಂತ.
ಎಲ್ಲ ಹೊಸ ಕಲರ್ಸ್, ಹೊಸ ಸ್ಟಾಕ್.
Okay sir.